ಇನ್ನು ಮಚ್ಚಿಡಿದು ರೀಲ್ ಮಾಡಿ ಜೈಲು ಪಾಲಾಗಿದ್ದಂತಹ ರಜತ್ ಮತ್ತು Vinay Gowda ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ರೀಲ್ಸ್ ಕೇಸ್ನಲ್ಲಿ ಜೈಲು ಸೇರಿದ್ರು. ನಿನ್ನೆ ಜಾಮೀನು ದೊರೆತ ಹಿನ್ನೆಲೆ ಇವತ್ತು ರಿಲೀಸ್ ಆಗಿದ್ದಾರೆ. ಪರಪ್ಪನ ಅಗ್ರಹಾರ ಕಾರಾಗೃಹದಿಂದ ಇಬ್ಬರು ರಿಲೀಸ್. ನಿನ್ನೆಯೇ ಜಾಮೀನು ಸಿಕ್ಕಿದ್ರೂ ಕೂಡ ಜಾಮೀನು ಪ್ರತಿ ತಡವಾಗಿ ಕೈ ಸೇರಿದ್ರಿಂದಾಗಿ ಇವತ್ತು ರಿಲೀಸ್ ಆಗಿದ್ದಾರೆ. ಹೀಗಾಗಿ ಒಂದು ರಾತ್ರಿ ಮತ್ತೆ ಜೈಲಿನಲ್ಲೇ ಕಳಿಬೇಕಾಯ್ತು ವಿನಯ್ ಮತ್ತು ರಜತ್. ಷರತ್ತುಬದ್ಧ ಜಾಮೀನನ್ನ ಕೊಟ್ಟಿದ್ದಾರೆ ನ್ಯಾಯಾಧೀಶರು. ಬೆಂಗಳೂರಿನ 24ನೇ ಎಸಿಜೆಎಂ ನ್ಯಾಯಾಧೀಶರು ತಲಾ 10,000 ಶ್ಯೂರಿಟಿಯನ್ನು ಸಲ್ಲಿಸೋದಕ್ಕೆ ಆದೇಶಿಸಿದ್ರು. ಜೈಲಿನಿಂದ ರಿಲೀಸ್ ಆದ್ಮೇಲೆ ಹೊರಬರ್ತಾ ಇರುವಂತಹ ರಜತ್ ಮತ್ತು ವಿನಯ್ ಗಮನಿಸ್ತಾ ಇದೀವಿ. ಇಬ್ರು ಒಂದು ರೀಲ್ಸ್ ಮಾಡಿ ಜೈಲು ಪಾಲಾಗುವಂತಹ ಸನ್ನಿವೇಶ ಕ್ರಿಯೇಟ್ ಮಾಡಿಕೊಂಡ್ರು. ಮಚ್ಚ ಹಿಡಿದು ರೀಲ್ ಮಾಡಿದ್ರು. ಕಾನೂನು ಪ್ರಕಾರ ಇದೆಲ್ಲವೂ ಕೂಡ ಅಪರಾಧ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಎಫ್ಐಆರ್ ಆಯಿತು, ಜೈಲು ಪಾಲಾದ್ರು. ಜೊತೆಗೆ ನಾವು ರಿಯಲ್ ಮಚ್ಚು ಬಳಸಿದ್ದಲ್ಲ, ಅದು ಫೈಬರ್ ಮಚ್ಚು ಅನ್ನುವಂಥ ಹೇಳಿಕೆಗಳನ್ನ ಕೊಟ್ಟಿದ್ರು. ಅದರ ಬಗ್ಗೆ ಕುಲಂಕುಷ ತನಿಖೆಗಿಳಿದಂತಹ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಕೂಡ ನಡೆಸಿದ್ರು. ಈಗ ಷರತ್ತುಬದ್ಧ ಜಾಮೀನು ಸಿಕ್ಕ ಹಿನ್ನೆಲೆ ಹೊರಬಂದಿದ್ದಾರೆ.
ಮಾತಾಡೋಣ ಸರ್, ಎಲ್ಲರೂ ಸೇರಿಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ ಖುಷಿ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much. ಮಾತಾಡೋಣ, ಎಲ್ಲ ಸಿಕ್ಬಿಟ್ಟು ಮಾತಾಡೋಣ. ಮಾತಾಡೋಣ ಸರ್, ಎಲ್ಲರೂ ಸೇರಿಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ ಖುಷಿ.